ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಸೋಕಿನ ಬಾವಿ ಬೊಮ್ಮೇನಹಳ್ಳಿ ಅಂತ ಇದೆ. ಇಲ್ಲಿ ಬ ಇದು ಈ ರೋಡ್ ಬಂದ್ಬಿಟ್ಟು ನಿಮಗೆ ಶಿರಾ ಟು ಸೀದಾ ಬಾಣವಾರ ರೀಚ್ ಆಗುತ್ತೆ ಈ ರೋಡು. ಹುಳಿಯಾರು ಮತ್ತು ಪಂಚನಹಳ್ಳಿ ಹಿಂಗೋಗೋ ರೋಡು ಇದು ಬಂದ್ಬಿಟ್ಟು. ಈ ಜಾಗ ಬಂದ್ಬಿಟ್ಟು ತುಂಬಾ ಪ್ರಸಿದ್ಧವಾದ ಜಾಗ. ನಮ್ಮ ಸುತ್ತಮುತ್ತ ಹಳ್ಳಿಗಳಿಂದ ಅಂದರೆ ಗೊತ್ತಿರೋರು ಇಲ್ಲಿಗೆ ಬಂದು ಸೋಕಿನ ಬಾವಿ ಅಂತಂದರೆ ಇಲ್ಲಿ ಬಾವಿ ಇದೆ ಒಳಗಡೆ, ಬಾವಿಲಿ ಬಂದ್ಬಿಟ್ಟು ತೊಳಸ್ಕೊಂಡು ಹೋಗ್ತಾರೆ. ತೊಳಸ್ಕೊಂಡು ಹೋಗೋ ರೀಸನ್ ಏನು ಅಂತಂದರೆ, ಇಲ್ಲಿ ಏನಾದರೂ ಬಿದ್ದು ಕೆಲವು ಜಾಗಗಳಲ್ಲಿ ಬಿದ್ದರೆ ಅದು ನೋವು ಹಂಗೆ ಇರುತ್ತೆ. ಏನೇ ಹಾಸ್ಪಿಟ್ಲಿಗೆ ತೋರಿಸಿದ್ರು ನಿಮಗೆ ಹುಷಾರಾಗಲ್ಲ. ಅದೇ ಮೈಕೈ ನೋವು ಇದ್ದೇ ಇರುತ್ತೆ, ಸೆಳೆತ ಆಗಲಿ ಮತ್ತು ನೋವುಗಳು ಮೈಯಲ್ಲಿ ಒಂಥರ ಏನೋ ಒಂಥರ ಜಿಗುಪ್ಸೆ, ಆ ಥರದ್ದು ಏನಾದ್ರು ತುಂಬ ಪೇಯ್ನ್ ಇದ್ದು ನೀವೇನೇ ಹಾಸ್ಪಿಟ್ಲಿಗೆ ತೋರಿಸಿದ್ರು ಹುಷಾರಾಗಿಲ್ಲ ಅಂತಂದರೆ ಇಲ್ಲಿ ಬಂದು ಈ ಸೋಕಿನ ಬಾವಿಲಿ ಪೂಜೆ ಮಾಡ್ಕೊಂಡು ಹೋಯ್ತು ಅಂತಂದರೆ ಅದು ಹುಷಾರಾಗುತ್ತೆ ಅನ್ನೋ ಪದ್ಧತಿ ಇದೆ. ಅದು ನಿಜನೂ ಕೂಡ ಹೌದು. ಬನ್ನಿ ಒಳಗಡೆ ಹೋಗಿ ನೋಡೋಣ ಯಾವ ಥರ ಇದೆ ಅಂತ. ಸ್ನೇಹಿತರೆ ಇಲ್ಲಿ ನೋಡಿ, ಇವಾಗ ಒಳಗಡೆ ಹೋಗ್ತಾ ಇದೀವಿ ನಾವು. ಇಲ್ಲಿ ನೋಡಿ ಈ ಜಾಗ ನೋಡಿ ಯಾವ ಥರ ಇದೆ ಅಂತ. ಇದು ತೋಟ, ತೋಟದೊಳಗಡೆ ಅದು ಬಾವಿ ಇರೋದು. ಇಲ್ಲಿ ನೋಡಿ ಎಷ್ಟು ಜನ ಬಂದ್ಬಿಟ್ಟು ಬಟ್ಟೆ, ಸ್ಲಿಪ್ಪರು, ಮೈ ಮೇಲೆ ಏನು ಹಾಕೊಂಬಂದಿರ್ತಾರೆ ಅವರು ಅದೆಲ್ಲ ಬಿಟ್ಟು ಹೋಗ್ತಾರೆ. ಇದೇ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಬಾವಿಲಿ ಇವಾಗ ಸದ್ಯಕ್ಕೆ ನೀರಿಲ್ಲ. ಇದೇ ಬಾವಿ, ಈ ಬಾವಿಲಿ ನೀರಿಲ್ಲ. ನೀರಿದ್ದರೆ ತುಂಬ ಶ್ರೇಷ್ಠ ಅಂತಾರೆ. ಇದು ಆ ಥರದ ಬಾವಿ, ಆ ಥರ ಜಾಗ, ಇದು ಪ್ರಸಿದ್ಧವಾದ ಜಾಗ. ನೋಡಿ ಎಷ್ಟು ಜನ ಬಟ್ಟೆಗಳೆಲ್ಲ ಬಿಟ್ಟೋಗಿದ್ದಾರೆ ಇಲ್ಲೆಲ್ಲ ಸ್ನಾನ ಮಾಡ್ಕೊಂಡು. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇವಾಗ ಏನಂತಂದರೆ ಮೊನ್ನೆ ನಮ್ಮ ತಾಯಿದು ಬಿದ್ದು ಆ ಜಾಗ ಸರಿ ಇಲ್ಲ ಅಂತಂದರೆ ಅದು ಮುನಿ ಸಂಚಾರದ ಜಾಗ, ಅಲ್ಲಿ ತುಂಬಾ ಆ್ಯಕ್ಸಿಡೆಂಟ್ ಅಂದರೆ ಬೀಳ್ತಾ ಇರ್ತಾರೆ. ಆ ಜಾಗ ಒಂಥರ ರಾವ್ ಅಂತೀವಲ್ಲ, ರಾವ್ ಹೊಡೆದಿರೋ ಜಾಗ ಅಂತೀವಲ್ಲ, ಆ ಥರದ ಜಾಗ ಅಲ್ಲಿ ಬಿದ್ದಿರೋದು ನಮ್ಮ ತಾಯಿ. ಹಂಗಾಗಿ ನಾವು ಏನೇ ತೊಳಸ್ಕೊಂಡ್ರು ಅಂದರೆ ಹಾಸ್ಪಿಟ್ಲಿಗೆ ತೋರಿಸಿದ್ರು ಅದು ಭುಜದ ನೋವು ಹೋಗ್ತಾ ಇಲ್ಲ. ಹಂಗಾಗಿ ಮತ್ತೆ ನಾವು ಇಲ್ಲಿ ತೊಳ್ಸೋಕೆ ಬಂದೀವಿ ನೋಡಿ. ನಾವು ಏನು ಮನೆಯಿಂದ ವಸ್ತುಗಳು ತಂದಿರ್ತೀವೋ, ನೀರು ತೊಳ್ಕೊಳಕ್ಕಾಗಲಿ, ಈ ಅಂದರೆ ಮೈ ಮೇಲೆ ಇರೋ ಬಟ್ಟೆಗಳು, ಚಪ್ಪಲಿಗಳು, ಏನೇ ಒಂದು ವಸ್ತು ಇದ್ರೂ ಇಲ್ಲಿ ಪೂಜೆ ಮಾಡಿ ಇಲ್ಲೇ ಬಿಟ್ಟು ಹೋಗ್ಬೇಕು. ಅದು ಪದ್ಧತಿ ಇದೆ ಇಲ್ಲಿ. ಇದರಲ್ಲಿ ಮೇಯ್ನ್ ಇನ್ನೊಂದೇನು ಅಂತಂದರೆ, ಯಾರು ಬೇಕವರು ತೊಳೆಯೋಕ್ಕಾಗಲ್ಲ. ಕೆಲವ್ರ ಕೈಲಿ ಅರಿಯುತ್ತೆ ಅಂತಾರಲ್ಲ, ನಾವು ಇವಾಗ ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೂ ಅವ್ರು ನೋಡಿದರೆ ಹುಷಾರಾಗುತ್ತೆ ಅಂತ ಇರ್ತಾರಲ್ಲ, ಆ ಥರದವರು ಇರ್ತಾರೆ. ಅವ್ರ ಕೈಲಿ ತೊಳಸಿದ್ರೆ ತುಂಬಾ ಶ್ರೇಷ್ಠ ಇಲ್ಲಿ, ಓಕೆನಾ? ಅಂಥವ್ರ ಕೈಲಿ ತೊಳಸ್ಬೇಕು. ಅವರು ಇಲ್ಲೇ ನಮ್ಮೂರ ಹತ್ರ ಇದ್ದಾರೆ, ಮಡಿವಾಳ್ ಶೆಟ್ಟರು. ಅಂಥವ್ರ ಕೈಲಿ ತೊಳಸಿದ್ರೆ ತುಂಬಾ ಜಲ್ದಿ ಅರಿಯುತ್ತೆ ಅಂತಾರೆ. ಏನೇ ನೋವುಗಳಾಗಿರಲಿ, ಎಷ್ಟೇ ನೀವು ಹಾಸ್ಪಿಟ್ಲಿಗೆ ತೋರಿಸಿದ್ರು ಹುಷಾರಾಗಿಲ್ಲ, ಆ ನೋವು ಹಂಗೆ ಇರುತ್ತೆ ಅನ್ನೋರು ಇಲ್ಲಿ ಬಂದು ತೊಳಸ್ಕೋಬೋದು. ನೋಡಿ ಎಷ್ಟು ಜನ ನೋಡಿ, ಎಲ್ಲರೂ ನೋಡಿ ಬಟ್ಟೆಗಳು ಬಿಟ್ಟೋಗಿರೋದು, ಇವೆಲ್ಲ ಬಿಟ್ಟೋಗಿರೋ ಜಾಗ ಇದು ನೋಡ್ರಿ. ಈ ಜಾಗದಲ್ಲಿ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ನಾವು ನಮ್ಮ ದೇವ್ರ ಕೈಯಲ್ಲಿ ತೊಳಸ್ತಾ ಇದ್ವಿ. ಲಾಸ್ಟ್ ಟೈಮು ಅಷ್ಟೇ, ನಾವು ಹಾಸ್ಪಿಟ್ಲಲ್ಲಿದ್ದಾಗ ನಮ್ಮ ತಾಯಿ ತುಂಬಾ ಒಡೆಯುತ್ತೆ, ಕೈ ಒಡೆಯುತ್ತೆ, ಏನೇ ಹಾಸ್ಪಿಟ್ಲಿಗೆ ಬಂದು ಡಾಕ್ಟ್ರು ಬಂದು ಇದು ಮಾಡಿದ್ರು ಕೈ ಒಡಿತಾ ಇದೆ, ಸೇದ್ತಾ ಇದೆ ಅಂತ ಅಂತಂದಾಗ ನಾವು ಹೋಗ್ಬಿಟ್ಟು, ಅಂದರೆ ಮೂರು ದಾರಿ ಇರುತ್ತಲ್ಲ ಅಂಥ ಕಡೆ ಹೋಗಿ ತೊಳಸ್ಕೊಂಬಂದಾಗ ಬೆಳಿಗ್ಗೆ ಎದ್ದು ನೋಡಿದಾಗ ಅದು ಅಂದರೆ ಮೈಕೈ ನೋವು ಇದೆಯಲ್ಲ, ಸೆಳೆಯೋದು, ಅದೆಲ್ಲ ಹುಷಾರಾಯಿತು ಅಂತಂದರೆ ನಮಗೆ ಆಶ್ಚರ್ಯ ಆಯಿತು ನಮ್ಮ ತಾಯಿ ಹೇಳಿದಾಗ. ಆ ಥರದವು ಇರ್ತವೆ, ನಾವು ನಂಬಬೇಕಷ್ಟೆ, ನಂಬಿಕೆನೇ ಮೇಯ್ನು. ಏ ಇವರು ತುಂಬ ದೂರದಿಂದ ಬಂದಿದ್ದಾರೆ. ಅಣ್ಣ ನಿಮ್ದು ಯಾವೂರು
ಶಶಿವಾಳ
ಅಣ್ಣ?
ಶಶಿವಾಳ ಶಶಿವಾಳ.
ಶಶಿವಾಳನಾ? ಇಲ್ಲ ಅಣ್ಣ, ಯಾವ ಕಡೆ ಅಂದರೆ ಎಷ್ಟು ದೂರ?
ಇಲ್ಲಿಗೊಂದು
ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು.
ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ,
ಅಣ್ಣ ಇಲ್ಲಿ ಬಂದಿರೋದು ಉದ್ದೇಶ ನೀವು?
ಅದೇ ಸೊ ಸೋಕಾಯ್ತಲ್ಲ, ತೊಳ್ಕೊಂಡು ಹೋಗ್ಬೇಕಂತ
ಹಾಂ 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 ತೊಳಸ್ಕೊಂಡು ಹೋದರೆ ಇಲ್ಲಿ ಹುಷಾರಾಗುತ್ತೆ ಅಂತ ಬಂದಿದ್ದೀರಾ.
ಹಾಂ ಬಂದಿದ್ದೀವಿ.
ಆಯ್ತಣ್ಣ, ಆಯಿತು. ಇಲ್ಲಿ ಮೇಯ್ನ್ ಬಂದ್ಬಿಟ್ಟು ನೀವು ಅಮಾವಾಸ್ಯೆ, ಪೌರ್ಣಿಮೆ ಅಂದರೆ ಹುಣ್ಣಿಮೆ ಅಂತೀವಲ್ಲ, ಆ ಥರ ಆ ಜಾ ಆ ಟೈಮಲ್ಲಿ ಬಂದು ಇಲ್ಲಿ ತೊಳಸ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಬೆಳಿಗ್ಗೆ ಎದ್ದ ತಕ್ಷಣ ಬಂದು ಇಲ್ಲಿ ಗಂಗಾ ಸ್ನಾನ ಮಾಡ್ಕೊಂಡು ತೊಳಸ್ಕೊಂಡು ಹೋಯ್ತು ಅಂತಂದರೆ ತುಂಬಾ ಶ್ರೇಷ್ಠವಾಗಿರುತ್ತೆ. ಅದೊಂದು ನಿಮ್ಮ ಮೈಂಡಲ್ಲಿರಲಿ. ಭಾನುವಾರನೂ ತೊಳಿತಾರೆ. ಸೇಮು ಅದೇ ಥರ ನಮ್ಮ ಅಂದೆನಜ್ಜರಿಗೂ ಆಗಿತ್ತು. ಎಷ್ಟು ಹಾಸ್ಪಿಟ್ಲಿಗೆ ತೋರಿಸಿವಿ ಆ ಕರೋನಾ ಟೈಮಲ್ಲಿ, ಎಷ್ಟು ಹಾಸ್ಪಿಟ್ಲಿಗೆ ತೋರಿಸಿದ್ರು ಆಗಲಿಲ್ಲ. ಅಜ್ಜ ನಿಂಗೆ ಹೆಂಗೆ ಅನ್ನಿಸ್ತೆ ಅಜ್ಜ?
ನಮಗಲ್ಲಿ ಇಲ್ಲಿ ಮಾಡಿಸಿದ್ಮೇಲೆ ಇದು ಕತ್ತಿನ ಸೀರ ಇದಾಯ್ತು, ಸರಿ ಆಯಿತು.
ಹಾಂ, ಎಲ್ಲ ಎಷ್ಟು ತುಂಬ ಹಾಸ್ಪಿಟ್ಲಿಗೆ ಹೋದ್ವಿ, ಕತ್ ಹಾಂ ತಿಂಗ್ ತಿಕ್ಸೋದಾಗಿರಲಿ ಏನೇನೋ ಮಾಡಿವಿ.
ಎಷ್ಟು ಹಾಸ್ಪಿಟ್ಲ್ ಒಂದು ತಿಂಗ್ಳುಗಟ್ಟಲೆ ಅದು ಎಲ್ಲ ಮುಗಿಸಿ ಕೊನೆಗೆ ಇಲ್ಲಿ ಬಂದು ತೊಳಸ್ಕೊಂಡು ಹೋದ್ಮೇಲೆ ಸರಿ ಆಯ್ತು ಅದು.
ಹೌದು ಅಜ್ಜ, ಮಡಿವಾಳ ಶೆಟ್ಟರು.
ಮಡಿವಾಳ ಶೆಟ್ಟರೆ ಮೇಯ್ನು, ಅವ್ರ ಕೈಯಾಗೆ ಒಳ್ಳೆ ಚೆನ್ನಾಗಿ ಹರಿಯುತ್ತೆ.
ಹಾಂ ಹಾಂ ಅರಿ ಚೆನ್ನಾಗಿ ಅರಿಯುತ್ತೆ. ಅದೇನೆ ಮೇಯ್ನು ಮಡಿವಾಳ ಶೆಟ್ಟರು ಯಾರು ಅರಿಯುತ್ತೋ ಅಂಥವ್ರ ಕೈಲಿ ತೊಳಸ್ಬೇಕು.
ಮಡಿವಾಳ
ಎಲ್ಲರೂ ತೊಳೆದ್ರೆ ಆಗಲ್ಲ.
ಎಲ್ಲರೂ ತೊಳೆದ್ರೆ ಅಲ್ಲ, ದಾಸಪ್ಪಗಳು ಅವ್ರು ಅಂಥವ್ರ ಕೈಲಿ ತೊಳಸ್ಬೇಕು.
ಹಾಂ ಹೌದು ಹೌದು, ಓಕೆ. ಪೂಜೆ ಮಾಡ್ಬೇಕಾದ್ರೆ ಏನು ಅಂಥದ್ದೇನು ಇದಿರಲ್ಲ ನಿಮ್ಮ ಮನೆಯಲ್ಲಿ ಭಕ್ತಿ ಅನುಸಾರ ಅಂತಂದರೆ ನೀವು ನೋಡಿ ಏನಿಲ್ಲ, ಇಲ್ಲಿ ನೋಡಿ ಎ ನೋಡಿರಿ ಇಲ್ಲಿ ಎಲೆ ಅಡಿಕೆ, ಬಾಳೆಹಣ್ಣು, ಚಿಗಣಿ, ದಾರ ಬೇಕಾದ
ಎಲೆ ಅಡಿಕೆ, ಬಾಳೆಹಣ್ಣು,
ಕಾಯಿಯನ್ನು
ಅರ್ಶಿನ, ನೂಲು, ಆಮೇಲೆ ಊದ್ಗಡ್ಡಿ, ಕರ್ಪೂರ, ಮೂರು ಥರದ ಹೂವು ಅಷ್ಟೇ,
ನೂಲು ಅಷ್ಟೇ.
ಮೂರು ಥರ.
ಪತ್ರೆ ಅಷ್ಟೇ, ಸಿಂಪಲ್ಲಾಗಿ ಅಷ್ಟೇ. ಇದೇನು ಹಂಗೆ ಮಾಡ್ಬೇಕು ಪೂಜೆ ಹಿಂಗೆ ಮಾಡಬೇಕು ಅನ್ನೋದೇನಿಲ್ಲ. ಇಲ್ಲಿ ಮೇಯ್ನು ಗಂಗೆ ಬೇಕು. ಇಲ್ಲಿ ಬಾವಿಲಿಲ್ದಿರೋ ಕಾರಣ ನಾವು ಅಲ್ಲೋಗಿ ತಂದಿದ್ದೀವಿ ನೋಡಿ. ಗಂಗೆಗೆ ಆ ಥರ ಪೂಜೆ ಮಾಡಿ ಎಲ್ಲ ಕ್ಲೀನಾಗಿ.
ಇವಾಗ ನೆಕ್ಸ್ಟು ಪೂಜೆ ಮಾಡ್ತಾರೆ ನೋಡಿ. ನಮ್ಮ ತಾಯಿ ಇವಾಗ ಬೆಟರ್ ಆಗಿದ್ದಾರೆ ಇವಾಗ ನೋಡ್ರಿ, ಅಲ್ಲೆಲ್ಲ ಗಾಯ ಮಾಯ್ತೈತೆ. ಆ ಕಡೆ ಕೈ ಇದೆಯಲ್ಲ, ಆ ಕಡೆ ಕೈ ಸ್ವಾಧೀನ ಇಲ್ದಂಗೆ ಆಯ್ತು ಒಂದು ಸ್ವಲ್ಪ, ಹಂಗೆ ನೋಡಿ ಹಂಗೆ ಅನ್ನೋಕ್ಕಾಗಲ್ಲ ಕೈಗೆ, ಹಂಗಾಗಿ ತೊಳಸ್ಕೊಂಡು ಹೋಗಿ ಬಂದಿದ್ದೀವಿ ನಾವು.
ನಾವು ಏನಾತೇನೋ
ಗಂಗಮ್ಮನ ಸ್ನಾ ಅಂದಕ್ಕೆ ಪೂಜೆಗೆ ಮಾಡೋಕ್ಕೆ ಅಂತ ಒಳಗಡೆ ಕರ್ಕೊಂಬಂದ ತಕ್ಷಣ ನಮ್ಮ ದೇವ್ರಿಗೆ ಭೂತಪ್ಪ ಭೂತಪ್ಪ ಬಂದ್ಬಿಡ್ತು. ಅದೇನೇ ತೋರಿಸ್ತಾ ಇದೀವಿ ನೋಡಿ. ಇಟ್ಕೊಳ್ಳ ಇವಾಗ ದೇವ್ರು ಬಂದಿದೆ,
ಅಲ್ಲಿಂದ ನೀರು ತರ್ಬೇಕು.
ನಮ್ಮ ತಾಯಿ ಕರ್ಕೊಂಬಂದಿದ್ದೀವಿ, ಹಂಗಾಗಿ ಇವಾಗ ದೇವ್ರು ಬಂದಿದೆ. ನಮ್ಮ ತಾಯಿ ಬರ್ತಾ ಇದ್ದಾರೆ ತೊಳ್ಸೋಕ್ಕೆ ಅಂತ.
ಬಾಯ್ಲ್ ಬಾಯ್ಲ್ ಅತ್ಲ ಬೇಡ ಬಾಯ್ಲ್, ನೀರಿಲ್ಲ ಬಾಯ್ಲ್ ಬಾಯ್ಲ್ ಅಲ್ಲಿ ಹೋಗಿ ನೀರು ತಗೊಂಬರ್ರಿ
ಇಲ್ಲಿ ನೋಡಿ ದೇವ್ರು ಬಂದಿದೆ. ಇಲ್ಲ ಇಲ್ಲಿ ಹಾಂ ನೋಡಿ ಇಲ್ಲಿ ತೊಳೆಯೋಕೆ ಹೇಳ್ತೈತೆ.
ಇಲ್ಲಿಗೆ.
ಅಮ್ಮ ಅಮ್ಮ ಬಾ ಇಲ್ಲಿ ಬಾ,
ಅಲ್ಲಿ ನೀರನ್ನು ಮುಕ್ಕೊಡ್ಕೊಳತ್ತ.
ಹಾಂ ತರ್ತೀನಿ ಇವಾಗ ಹೋಗಿ ಬಾ ಇಲ್ಲಿ. ಇವಾಗ ಪೂಜೆ ಆಗ್ತಾ ಇದೆ.
ಅಲ್ಲಿ ದೇವಸ್ಥಾನ ತಕ್ಕ ಇಕ್ಕಿರ ಅಂತ.
ಹ್ಞೂ ನಮ್ಮ ತಾಯಿನೂ ಪೂಜೆ ಮಾಡ್ತಾ ಇದ್ದಾರೆ ಇವಾಗ.
ಇಲ್ಲಿ ನೀನು ಎಲ್ಲ ಖಾಲಿ ನಿಲ್ಲಿಸ್ತೀನಿ.
ಹ್ಮ್
ಹ್ಞೂ ಮಾಯಿ
ಹ್ಮ್ ಎಲ್ಲ
ಪೂಜೆ ಎಲ್ಲ ಆದಮೇಲೆ ಹಾಲು ತುಪ್ಪನೂ ಬಿಡಬೇಕು.
ಮೂರು ಮೂರು ಸತಿ ಬಿಡು.
ನಮ್ಮ ತಾಯಿ ಹಾಲು ತುಪ್ಪ ಬಿಡ್ತಾ ಇದ್ದಾರೆ. ಏನಿಲ್ಲ ಈ ಥರ ಹಾಂ ಮೂರು ಸಲ ಚಿಮ್ಸ್ಬಿಡು ದೇವರಲ್ಲಿ ತಲೆ, ಹಾಂ ತ ಹ್ಞೂ ಈ ಥರ ತೊಳಿಬೇಕು ಅಷ್ಟೇ ಸ್ನೇಹಿತರೆ. ಅದೇ ಗಂಗೆಯಲ್ಲಿ ಪೂಜೆ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ನೀರು ಹಾಕಿಸ್ಕೊಂಡು ಮೈ ಮೇಲೆ ಮೈ ಮೇಲಿರೋ ಎಲ್ಲ ಬಟ್ಟೆ ಎಲ್ಲ ಬಿಟ್ಟು ಬೇರೆ ಬಟ್ಟೆ ಹಾಕೊಂಡು ಹೊರಡ್ತಾರೆ ನೋಡಿ ಸ್ನೇಹಿತರೆ. ಆ ಥರ ಏನಾದರೂ ನಿಮಗೆ ಅಂದರೆ ಏನೇ ಹಾಸ್ಪಿಟ್ಲಿಗೆ ತೋರಿಸಿದ್ರು ಬಿದ್ದು, ಸಪೋಸ್ ಬಿದ್ದು ಏನಾದರೂ ಆಗಿ ಏನೇ ಇದ್ರೂ ಮೈ ಕೈ ಒಡೆಯೋದು, ಸೆಳೆಯೋದು, ಕಾಯಿಲೆಗಳು ಇದ್ದರೆ ಸೊಂಟ ಒಡೆಯೋದು, ಏನೇ ಹಾಸ್ಪಿಟ್ಲಿಗೆ ತೋರಿಸಿದ್ರು ಅವ್ರು ಏನೂ ಇಲ್ಲ ಏನಿಲ್ಲ ಅಂತಂದರೂ ನಿಮಗೆ ಸೊಂಟ ಒಡೆಯೋದು, ಕೈ ಒಡೆಯೋದು, ಕಾಲು ಒಡೆಯೋದು, ಆ ಥರದ್ದು ಯಾವ್ದಾದ್ರು ಸಂಬಂಧಪಟ್ಟಿದ್ದಿದ್ದರೆ ಬಂದು ಒಂದು ಸಲ ಇಲ್ಲಿ ಅಚ್ಚುಕಟ್ಟಾಗಿ ಮನಸ್ಫೂರ್ತಿಯಾಗಿ ದೇವ್ರ ಭಕ್ತಿಯಿಂದ ನೀವು ಪ್ರಾರ್ಥನೆ ಮಾಡ್ಕೊಂಡು ತೊಳಸ್ಕೊಂಡು ಹೋದರೆ ಖಂಡಿತವಾಗ್ಲೂ ಹುಷಾರಾಗುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜ ಕೂಡ. ನೋಡಿ ಎಷ್ಟು ಜನ ಇಲ್ಲಿ ತೋರಿಸಿದ್ರೆ ಇದಕ್ಕೆಲ್ಲ ನೋಡಿ ಸಾಕ್ಷಿ ಸಾಕ್ಷಿ ಇದೆ. ಓಕೆನಾ? ನೋಡಿ ಆ ಥರದ್ದು ಇದೆ. ಬಂದು ಇಲ್ಲಿ ಬೇಕಿದ್ರೆ ಇದು ಶಿರಾ ಟು ಬಾಣಾವಾರಕ್ಕೆ ಇದು ರೋಡ್ ರೀಚ್ ಆಗುತ್ತೆ, ಮೇನ್ ರೋಡು. ಹುಳಿಯಾರು ಟು ಪಂಚನಹಳ್ಳಿಗೆ ಹೋಗೋ ಮಧ್ಯದಲ್ಲಿದೆ ಬೊಮ್ಮೇನಹಳ್ಳಿ ಅಂತ. ಇಲ್ಲಿ ಯಾರು ಕೇಳಿದ್ರು ನಮ್ಮ ಸುತ್ತಮುತ್ತ ಹಳ್ಳಿಯವರು ಖಂಡಿತ ಹೇಳ್ತಾರೆ. ಬನ್ನಿ ಒಂದ್ಸಲ ಪ್ರಯತ್ನ ಪಡಿ, ಆದರೆ ತುಂಬಾ ಒಳ್ಳೆಯದು. ಇಲ್ಲಿ ದೇವಸ್ಥಾನ ಇದೆ, ಇಲ್ಲಿ ನೋಡಿ ಪೂಜೆ ನಡೀತಾ ಇದೆ. ಅಲ್ಲಿ ಶಿವನ ದೇವಸ್ಥಾನ ಇದೆ, ಇಲ್ಲಿ ನೋಡಿ ಮಂಗಳಾರತಿ. ಅದ್ರ ಆಪೋಸಿಟ್ಟೇ ಇರೋದೇನೆ ಸೋಕಿನ ಬಾವಿ ನೋಡಿ, ಅಲ್ಲಿ ತೊಳಸ್ಕೊಂಡ್ ಬರ್ತಾ ಇದ್ದಾರೆ ಆಲ್ರೆಡಿ ಅವರು.
ಹರಹ ಓಂ ರಾಜಾಧಿರಾಜ ನವಸನ್ಮಸಾಯನೇನೆ ಮೇಂಕಾಂ ಕಾಮೇಶ್ವರಾಯ ನಮಃ. ದೀರ್ಘಾಯುಷ್ಮಾನ್ ಭವಂತು.
ಪರ್ಮ ಪೂಜಾರಿ, ಇಲ್ಲದೇನಾದರೂ ಹಿನ್ನೆಲೆ ಏನಾದರೂ ಗೊತ್ತಾ ನಿಮಗೆ? ಅಣ್ಣ ಬರ್ರಿ ಇಲ್ಲಿ, ಎದ್ದಾಳ್ರಿ ಇಲ್ಲಿ ಒಂದು ನಿಮಿಷ ಎದ್ದು ನಿಂತ್ಕೊಳ್ರಿ.
ಏನ್ ಮಾಡ್ತೀರಿ ಹೇಳ್ರಿ ಹೇಳ್ರಿ.
ಹ್ಞೂ ಅಣ್ಣ, ಇಲ್ಲಿ ನಾವು ನಮ್ಮ ಸುತ್ತಮುತ್ತ ಹಳ್ಳಿಯವರು ತುಂಬ ಜನ ಬಂದ್ಬಿಟ್ಟು ಇಲ್ಲಿ ಸೋಕಿನ ಬಾವಿ ಬಂದು ತೊಳಸ್ಕೊಂಡು ಹೋಗ್ತೀವಿ.
ಹಾಂ
ಅದ್ರದ್ದು ಹಿನ್ನೆಲೆ ಏನಾದರೂ ಗೊತ್ತಾ ಅಣ್ಣ ನಿಮಗೆ?
ಹಿನ್ನೆಲೆ ಅಂತಂದರೆ ಹಿಂದೆ ಹಂಪಣ್ಣಪ್ಪ ಸ್ವಾಮಿ ಅಂತ ಬೂದಾಳಿಂದ ಬಂದು ಇಲ್ಲಿಗೆ ನಮ್ಮೂರಲ್ಲಿ ಇಲ್ಲಿ ಗದ್ದಿಗೆ ಮಾಡಿದ್ರು.
ಹಾಂ ಹಾಂ ಹಾಂ
ಕೆಲವಾರು ದಿವಸ ಪಾಠಗಳನ್ನು ನಡೆಸಿದ್ರು.
ಹಾಂ ಹಾಂ
ಆ ನಡೆಸಿದಾಗ ಸ್ವಾಮಿಗಳಿಗೆ ಇಲ್ಲೇ ಉಳುಪಯಣ ಆಗ್ಬಿಟ್ರು.
ಹಾಂ ಹಾಂ ಹಾಂ
ಉಳುಪಯಣ ಆದಾಗ ಇಲ್ಲೇ ಕಾಯಕವಾದರು.
ಹಾಂ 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 ಹಾಂ
ಕಾಯಕವಾದಾಗ ಅವತ್ತಿನ ಒಂದು ಆಧಾರದ ಸೋಕಿನ ಬಾವಿ ಅಂತೇಳಿ ಅವತ್ತಿನ ಮುಂಚೆಲಿಂದ ನಡೆದಿತ್ತು.
ನಡೆದಿತ್ತು. ಹಾಂ
ಅವನಿಂದ ಆ ಸ್ವಾಮೀಜಿಗಳು ಬಂದ ಮೇಲೆ ಇದ್ದಿದ್ರಾಗ ಉನ್ನತವಾಗಿ ನಡೆಯೋಕೆ ಹೊಂದ್ಕೊಂತು.
ಹೌದು.
ಅದು ಮುಂಭಾಗ ದೇವಸ್ಥಾನ ಇತ್ತು.
ಹಾಂ ಹಾಂ ಹಾಂ
ಆ ದೇವಸ್ಥಾನದಲ್ಲಿ ರೋಡ್ ಬಂದಾಗ ಆ ಸ್ವಾಮಿ ಗದ್ದಿಗೆ, ಸ್ವಾಮಿ ಇರ್ತಕ್ಕಂಥ ಕಾಯುವ ಕಾಯಕವಾಗಿರ್ತಕ್ಕಂಥ ಲಿಂಗು, ಕಾಯಕವಾಗಿರ್ತಕ್ಕಂಥ ಅವರ ಎಲಗ ಮೂಳೆಗಳನ್ನು ತಂದು ಇಲ್ಲಿಗೆ ಸ್ಥಾಪನೆ ಮಾಡಿ ದೇವಸ್ಥಾನವನ್ನು ಉದ್ಭವ ಮಾಡಿ ಅದನ್ನು ಹೊಸದಾಗಿ ಈಶ್ವರಲಿಂಗನ ಮಾಡಿಸಿ ಹಿಂದೆ ಇತ್ತಲ್ಲ ಸ್ವಾಮಿನೂ ಉದ್ಭವ ಅಲ್ಲೇ ಗದ್ದಿಗೆ ಮಾಡಿ ಅದನ್ನು ಸಂಪೂರ್ಣವಾಗಿ ಇದು ಮಾಡಿ ನೆಲಗಾಣಿಸಿ ಜೀರ್ಣೋದ್ಧಾರ ಮಾಡಿದ್ದೀವಿ.
ಹಾಂ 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 ಮಾಡಿದ್ದಾರೆ,
ಈಗ ಅದಕ್ಕಿಂತ ನಾವು ಈಗ ಮುನ್ನುತವಾಗಿ ನಡ್ಕೊಂಡು ಹೋಗ್ತಾಯಿದ್ವಿ.
ನಡ್ಕೊಂಡು ಹೋಗ್ತಾ ಇದೆ. ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಮಾಲಿಂಗಯ್ಯ ಅಂತ, ಬೊಮ್ಮೇನಹಳ್ಳಿ.
ಮಾಲಿಂಗಯ್ಯ, ಇಲ್ಲೇ ಬೊಮ್ಮೆನಹಳ್ಳಿಯವರಾ ಅಣ್ಣ?
ಹಾಂ, ಇಲ್ಲೇ ಬೊಮ್ಮೇನಹಳ್ಳಿ.
ಮತ್ತೆ ಹಾಂ ಏನಂತಂದರೆ ಎಷ್ಟು ಎಷ್ಟು ಜನ ಬರ್ತಾರಣ್ಣ?
ನಾವು ಬ ಹಾಂ ಇಲ್ಲಿ ಸುಮಾರು ಅಂತಂದ್ರೆ ಅಮಾವಾಸ್ಯೆ ಪೌರ್ಣಿಮೆ ಅಂತೂ ವಿಪರೀತ ಜನ ಬರುತ್ತೆ.
ಹಾಂ ಹಾಂ ಹಾಂ
ಅಂದರೆ ಬೆಂಗಳೂರು, ದೊಡ್ಡಬಳ್ಳಾಪುರ, ಶಿವಮೊಗ್ಗ, ದಾವಣಗೆರೆ, ಇಂಥ ಇಂಥ ಕಡೆಯಿಂದ ಇಲ್ಲ ಅನ್ನಂಗಿಲ್ಲ.
ಹಾಂ ಹಾಂ ಹಾಂ
ತರೀಕೆರೆ, ಅಜ್ಜಾಂಪುರದ ಈ ಮೊನ್ನೆ ಎಲ್ಲ ಬಂದು ಹೋಗ್ಬಿಟ್ರು.
ಹಾಂ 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 ಹಾಂ
ಅಮಾವಾಸ್ಯೆ ದಿವಸ, ಹಬ್ಬದ ದಿವಸ, ಆಮೇಲೆ ಭಾನುವಾರ, ಗುರುವಾರ, ಮಂಗಳವಾರನೂ ಸಹ ಜನ ಬರ್ತಾ ಇರ್ತಾರೆ.
ಹಾಂ ಜನ ಬರ್ತಾರೆ,
ಹಾಂ, ಅಮಾವಾಸ್ಯೆ ಪೌರ್ಣಮಿ ವಿಪರೀತ ಜೋರು.
ವಿಪರೀತ ಜನ ಬಂದು ತೊಳಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಅಂದರೆ ಪರಮಾತ್ಮ ಏನಾದ್ರಿಂದ ಉದ್ಭವ ಉನ್ನತ ಆಗಿರಿ ಹುಷಾರಾಗಿದ್ದಿಂದವ ಎರಡು ಮೂರು ಸರಿ ಬಂದು ಬಂದು ಕಾರ್ಯವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ ಓಕೆ, ಮಾಡ್ಕೊಂಡು ಹೋಗ್ತಾರೆ.
ಕಡೆಗೆ ಬಂದು ಸ್ವಾಮಿ ಮಂಗಳಾರತಿ ಮಾಡ್ಕೊಂಡು ಹೋಗ್ತಾರೆ.
ಯಾವ್ಯಾವ ಕಾಯಿಲೆಗಣ ಇಲ್ಲಿ ಬಂದು ತೊಳಸ್ಕೊಂಡು ಹೋಗ್ತಾರೆ ಅದೊಂದು ಹೇಳಿ ಅಣ್ಣ.
ಅಂದರೆ ಕೈ ಕಾಲು ನೋವು, ಆಮೇಲೆ ಕೈ ಕಾಲು ಎಳೆಯೋದು, ಸೊಂಟ ಹೊಡೆತ, ಮೈಕೈ ಹೊಡೆತ, ಕೆಲವೊಂದು ವಿಚಾರಕ್ಕೆ ಬರ್ತಾರೆ,
ಹಾಂ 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 ವಿಚಾರಕ್ಕೆ ಬರ್ತಾರೆ. ಏನೇ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡ್ರು ಹುಷಾರಾಗಿ
ಹುಷಾರಾಗಂತ ಮಿತಿ ಮೀರಿದವರು ಇಲ್ಲಿ ಬಂದಿದ್ದಾರೆ, ಬಂದು ಹುಷಾರಾಗಿದೆ.
ಬಂದು ಹೋಗ್ತಾರೆ. ಆಗಿದೆ.
ಹಾಂ, ಇದೇ ಇದೇ ಆದರೆ ಹುಷಾರಾಗುತ್ತೆ.
ಓಕೆ ಅಣ್ಣ, ಒಳ್ಳೆ. ಹಾಂ ಹಾಂ ಓಕೆ.
ಇನ್ನು ಆಸ್ಪತ್ರೆ ಕಾಯಿಲೆ ಹುಷಾರಲ್ಲ.
ಓ ಅದೇನೆ, ಎಲ್ಲಾದರೂ ಬಿದ್ದು ಅಂದರೆ ಕೆಲವು ಜ ಕೆಲವು ಜಾಗಗಳಲ್ಲಿ ಬಿದ್ದು ಹಾಂ ಅಂಥ ಜಾ
ಅದರಿಂದ ಹಾಂ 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 ಕೆಲವೊಂದು ಜಾಗಗಳ ಕೆಲವೊಂದು ಕೆಟ್ಟ ಒಟ್ಟ ಜಾಗದಲ್ಲಿ ಬೀಳ್ತಾರೆ.
ಓಕೆ.
ಬಿದ್ದಾಗ ಏನಾಗುತ್ತೆ ಅಂತಂದರೆ ಅಲ್ಲಿ ಆ ಜಾಗ ಸರಿ ಇಲ್ಲದ್ರಿಂದ ಒಂದು ಸೋಕಿನ ಸಂಬಂಧ ಬಂದಿರುತ್ತೆ.
ಹಾಂ ಹಾಂ ಹಾಂ
ಆ ಬಂದಾಗ ಇಲ್ಲಿ ಬಂದು ಬಾವಿ ಒಕ್ಕೋದ್ಮೇಲೆ ನೀರು ಹಾಕ್ಕೊಂಡೋಗಿ ಬಟ್ಟೆ ಬಿಟ್ಟು ಗಂಗಸ್ನಾನ ಮಾಡಿ ಕರ್ತವ್ಯವನ್ನು ಮಾಡ್ಕೊಂಡು ಮೂರು ಸರಿ ಬಂದು ಹೋದರೆ ಅವ್ರ ನಿವಾರಣೆಯೂ ಆಗಿದೆ.
ಹಾಂ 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 ಓಕೆ ಅಣ್ಣ, ಒಳ್ಳೆ ಮಾಹಿತಿ ಕೊಟ್ಟಿರೋ ಅಣ್ಣ, ಧನ್ಯವಾದಗಳು.
ಧನ್ಯವಾದಗಳು.
ಓಕೆ.
ಬರಲೇ ಇಲ್ಲ ಇಲ್ಲಿ.
ಹಾಂ
ಇಲ್ಲಿಂದ ಬಾವಿ ಒಳಗೆ ಹೋದ್ರು, ಹೋಗಿ ತೊಳ್ಕೊಂಡು ಇಲ್ಲಿ ಬಂದರೆ ಕರೆಕ್ಟಾಗಿ ಮಾಮೂಲು ಸ್ಥಿತಿ ಅಂತ ನಡ್ಕೊಂಡು ಹೋಗೇ
ಹಾಂ ಹಾಂ
ಆವಾಗ ನೋಡ್ರಿ, ಆ ನಂಬಂತರಿಗೂ ಆ ಗಂಟಿಗೆ ನಂಬಂಗಾತು.
ಹ್ಞೂ ಅದೇ ಅದೇ ಅದೇ.
ಅವರೇ ಬಾಯಿ ಬಿಟ್ಟು ಹೇಳಬಿಟ್ರು, ನನ್ನ ನಾನು ನಂಬಿರಲೇ ಇಲ್ಲ ಈ ಥರವಾಗಿ ಈ ಥರದ, ಈಗ ನಾನು ನಂಬಿರ್ತೀನಿ.
ಹಾಂ ಹಾಂ
ನಾನು ಊರು ನಾನು ಗ್ರಾಮದನೇ ಆದರೂ ನಾನು ಈ ಬಾವಿಯನ್ನು ಸದನ ಮಾಡಿದ್ದೆ, ಆದರೆ ಇನ್ನು ಇವತ್ತು ನಂಬಿಕೆ ಬಂದ್ಬಿಡ್ತು ಅಂತ ಹೇಳಿ ಅವ್ರ ಪಾಪ ಎಲ್ಲ ಇದು ಮಾಡ್ಕೊಂಡು ಹೋಗಿ ಬಹಳ ದೊಡ್ಡ ಕಣಪ್ಪ ಅಂತೇಳಿ ಕೈ ಮುಗಿದು ಸ್ವಾಮಿಗೆ ಅಡ್ಡಿ ಬಿದ್ದು ಹೋದ್ರು.
ಹಾಂ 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 ಹ್ಞೂ ಹ್ಞೂ ಅಚ್ಚುಕಟ್ಟಾಗಿ ಮನಸ್ಫೂರ್ತಿಯಾಗಿ ದೇವ್ರ ಭಕ್ತಿಯಿಂದ ನೀವು ಪ್ರಾರ್ಥನೆ ಮಾಡ್ಕೊಂಡು ತೊಳಸ್ಕೊಂಡು ಹೋದರೆ ಖಂಡಿತವಾಗ್ಲೂ ಹುಷಾರಾಗುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜ ಕೂಡ. ನೋಡಿ ಎಷ್ಟು ಜನ ಇಲ್ಲಿ ತೋರಿಸಿದ್ರೆ ಇದಕ್ಕೆಲ್ಲ ನೋಡಿ ಸಾಕ್ಷಿ ಸಾಕ್ಷಿ ಇದೆ. ಓಕೆನಾ? ನೋಡಿ ಆ ಥರದ್ದು ಇದೆ. ಬಂದು ಇಲ್ಲಿ ಬೇಕಿದ್ರೆ ಇದು ಶಿರಾ ಟು ಬಾಣಾವಾರಕ್ಕೆ ಇದು ರೋಡ್ ರೀಚ್ ಆಗುತ್ತೆ, ಮೇನ್ ರೋಡು. ನಮ್ಮ ಸುತ್ತಮುತ್ತ ಹಳ್ಳಿಯವರು ಉಳಿಯಾರಿಂದ ಬೊಮ್ಮೇನಹಳ್ಳಿ, ಬೊಮ್ಮೇನಹಳ್ಳಿ ಪಂಚನಹಳ್ಳಿಗೆ ಹೋಗೋ ರೋಡ ಮಧ್ಯದಲ್ಲಿದೆ. ಉಳಿಯಾರು ಟು ಪಂಚನಹಳ್ಳಿಗೆ ಹೋಗೋ ಮಧ್ಯದಲ್ಲಿದೆ ಬೊಮ್ಮೇನಹಳ್ಳಿ ಅಂತ. ಇಲ್ಲಿ ಯಾರು ಕೇಳಿದ್ರು ನಮ್ಮ ಸುತ್ತಮುತ್ತ ಹಳ್ಳಿಯವರು ಖಂಡಿತ ಹೇಳ್ತಾರೆ. ಬನ್ನಿ ಒಂದು ಸಲ ಪ್ರಯತ್ನ ಪಡಿ, ಆದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. Okay, bye bye.